ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗಾದ್ರೆ ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ದೀರ ಅನ್ಕೊತೀನಿ. ನಾನು ಓದೋ ಬ್ಲಾಗ್ ಆಗಿದ್ನಲ್ಲ, ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬರ್ರಿ, ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ.
ಮನ್ಯಾಗ ಹಾಂ ಹಾಂ ಏನದೆಲ್ಲ ಯಾಕೆ ಕ್ಲೀನ್ ಮಾಡು? ಹೊರಗೆ ಹೋಗ್ತಿದಿ? ಹೋಗ್ಬಿಡ್ ಬಾ, ನಡಿ ಹೋಗ, ಹೊರಗೆ ಹೋಗ, ಹೋಗ ಹೊರಗ ಹೋಗ. ಯಾಕೆ ಅಲ್ಲಿ ಇಷ್ಟೆಲ್ಲ ಎಲ್ಲ ಮಾಡಿ ಗದ್ಲ? ಹೋಗ್ಬಿಡ್ ಬಾ. ಎಲ್ಲ ತೋರಿಸ್ಕೊಂಡ್ ನಾನು ಅವಾಗಲೇ ಹೋಗಿ ಬಂದು ಇಲ್ಲೆಲ್ಲ ಹೆಜ್ಜೆ ಬರೀ ಕ್ಲೀನ್ ಮಾಡ್ಕೊಂಡು ಕೂತ್ಬಿಡ್ತೀನಿ ಮಾಡಿದ್ದೆಲ್ಲ. ಹಾಂ ಯಾರಿದು ಇಲ್ಲಿ? ಯಾರಿದ್ರು ಎಲ್ಲ ಕ್ಲೀನ್ ಮಾಡ್ಬೇಕು. ಕಟ್ಟಾಕನ? ಹ್ಞೂ ಕಟ್ಟಾಕ್ಬೇಕಾ? ಕಟ್ಟಾಕನ? ಶಾಣೆ ಹೆಚ್ಚಿ ಹೊರ ಕರ್ಕೊಂಡು ಹೋಗಿಲ್ಲ ಅವ್ನು, ಅದಕ್ಕೆ ಕರ್ ತೊಗೊಂಡು ಬಂದ. ಹೊರ ಕರ್ಕೊಂಡು ಹೋಗ್ಬೇಕಂದ್ರೆ ಆಗತ್ತದ. ಅಷ್ಟು ಶಾಣ ಆಗ್ಬಿಡ್ತದೆ ಗುಂಡಿ. ಅಲ್ಲಿ ಹೋಗಿ ಕರಿ ಹೋಗಿ, ಅಲ್ಲಿ ಹೋಗಿ ಕರಿ ಹೋಗಿ, ಕರ್ಕೊಂಬೋಗಿ ಹೊರಗೆ ಹೋಗಂತ, ಹೊರಗೆ ಹೋಗು, ಕರ್ಕೊಂಬೋಗ್ ಹೋಗು. ನಾನು ಬರಲ್ಲ, ನಾನು ಬರಲ್ಲ, ನಾನು ಬರಲ್ಲ, ಹೋಗ್, ನಾ ಬರಲ್ಲ. ಬರೇ ಇದೆ. ಸುಮ್ಮನೆ ಎಲ್ಲ ಕ್ಲೀನ್ ಮಾಡಿ ಸರಿ, ಎಲ್ಲ ಮಾಡಿದ್ಯಲ್ಲ ಇಷ್ಟೊತ್ತು. ಮಳೆ ಬರ್ತದ, ಮನೆ ಮನೆ ಹೊರಗೆ ಹೋದ್ರೆ ಎಲ್ಲ ಗದ್ದಲ ಮಾಡ್ತಾನಂದ್ರೆ ಮನ್ಯಾಗ ಇಷ್ಟು ಗದ್ದಲ ಇರಿಸಿ ಸುಮ್ಮನೆ. ಅಲ್ಲಿ ಯಾರು ಬಂದ್ರು ನೋಡಿ. ಗೊಂಬೆ ಏನೈತೆ? ಗೊಂಬೆ ಏನೈತೆ ನೋಡು, ನೋಡು ಗೊಂಬೆ ಏನ್ ಮಾಡಿ ಗೊಂಬೆನ ಏನ್ ಮಾಡಿದಿ ಗೊಂಬೆನ? ಏನೈತೆ ಗೊಂಬೆ ಏನೈತೆ ನೋಡು, ಅಲ್ಲೇ ನೋಡು. ಅಲ್ಲಿ ನೋಡ್ರಿ, ಇದಕ್ಕೆ ಇದು ಕಡೆ ನೋಡಗ ಹಂಗ ಕಟ್ಟೆ ಕಟ್ಟಾಕ ನೋಡು ಬಾ. ಹ್ಞೂ ಕಟ್ಟಾಕ್ಬಿಡ್ತಾರೆ ಗುಂಡದ. ಅಷ್ಟು ಜಾಣ ಆಗ್ಬಿಟ್ಟಂತ ಗುಂಡಣಿ. ಕಟ್ಟಾಕ ಬೇಡ, ಕಟ್ಟಾಕ ಬೇಡ, ಹೊರಗೆ ಹೋಗ್ಬಿಡ್ತಿ ಬಾ. ಕಟ್ಟಾಕ ಬೇಡ, ಹೊರಗೆ ಹೋಗ್ಬಿಡಿ, ಸುಮ್ಮನೆ ಹೊರಗೆ ಹೋಗ್ಬಿಡು, ಹೊರಗೆ ಹೋಗ್ಬಿಡು, ಹೊರಗೆ ಒಲ್ಲೆ ಒಲ್ಲೆ ಸುಮ್ಮನೆ. ಆಯ್ತು ಆಯ್ತು, ಬೇಡ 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 ಬೇಡ. ನಿನ್ನ ಹೆಂಗೆ ಕೊಡಿಸ್ಬೇಕು ಹೊರಗ ಆಕಿನ? ಸರಿ ಸರಿ, ಇಲ್ಲಿ ಬರ್ರಿ, ಎದ್ದು ಬರ್ರಿ, ಬರ್ರಿ, ಎದ್ದು ಬರ್ರಿ. ಮಳೆ ಬಂತು, ಮ ಏನಂತಾರೆ ಮನಸ್ಸು ನೆಲ ಎಲ್ಲ ತಂಪಾಯಿತು ಮಳೆ ಬಂದಕ್ಕೆ. ಇವಾಗಲೂ ಇರ್ತಾವ ಉಂಡಾಳು, ಆದರೂ ಸ್ವಲ್ಪ ಮಂಡ ತಿಂದು ಬರ್ರಿ, ಮಂಡ ತಿನ್ನೋದು ಎಲ್ಲರೂ. ಈ ಮಳೆ ಬಂದಾಗ ಬಿಸಿ ಬಿಸಿ ಏನಂತ ತಿಂದು ಚಲೋ. ಅಲ್ಲೇ ಏನು ಮಾಡಿಲ್ಲ, ಹ್ಞೂ ಮಾಡಲ್ಲ ಒಬ್ಬತ್ತಿಗೆ ಏನಂತ ಬಜ್ಜಿ ಈ ಥರ ಏನಾದರೂ ತಿಂದ್ರೆ ಚಲೋ, ತಿನ್ಬೇಕನ್ಸ್ತದ. ಆದರೆ ಏನು ಕಾಯಿ ಮಂಡಳಲ್ಲ, ಅದನ್ನ ತಿನ್ನಾಕತ್ತೀನಿ ನಾನು. ನಮ್ಮ ಮನೆಯವ್ರಿಗೆ ಉಪ್ಪಿಟ್ಟು ಮಾಡ್ಕೊಟ್ಟಿದ್ದೆ.
ಉಪ್ಪಿಟ್ಟು ತಿಂದ್ರವ್ರು. ನಾನು ಈ ಕಡೆ ಚಾ ಕಿಟ್ಟಿನಿ ಹಂಗ. ಮಂಡ ತಿಂದು ಚಾ ಕುಡಿದು ಹಾಸ್ಪಿಟಲ್ಗೆ ಹೋಗಿ ಬರ್ಬೇಕು ಸ್ವಲ್ಪ. ನಂದು ಇನ್ನೊಂದು ಇಂಜೆಕ್ಷನ್ ಐತೆ, ಯಾಕಂದ್ರೆ ನಮ್ಮ ಅರ್ಜುನ ಇದಾಗಿರ್ತಾರೆ, ಸ್ವಲ್ಪ ಚೀರದಾಗಿತ್ತಲ್ಲ, ಹಂಗಾಗಿ ಇಂಜೆಕ್ಷನ್ ಮಾಡಿಸ್ಕೊಂಡಿದ್ದೀನಿ. ಲಾಸ್ಟ್ ಒಂದು ಇಂಜೆಕ್ಷನ್ ಐತೆ, ಅದನ್ನ ಮಾಡಿಸ್ಕೊಂಡ್ರೆ ಆಯ್ತು. ತಲೆ ಸ್ನಾನ ಮಾಡಿ ನೋಡ್ರಿ, ಅದಕ್ಕೆ ಭಾಳ ಎಣ್ಣೆ ತಲೆಯಾಗ ಎಣ್ಣೆ ಹಚ್ಚಿಲ್ಲ ಆದ್ರೂ ತಲೆಯಾಗ ಎಣ್ಣೆ ಹಚ್ಚಿದಂಗದ. ತಲೆ ಸ್ನಾನ ಮಾಡಿದ್ರೆ ಸಮಾಧಾನ ಆಗ್ತದೆ. ಇವಾಗ ಬ್ಯಾಸಿಗೆ ಇರೋದ್ರಿಂದ ಫುಲ್ ಕುದಿಸೋದು, ಅದರಲ್ಲಿ ಶ್ರೀಶೈಲಕ್ಕೆ ಹೋಗೋದಲ್ಲ, ಇನ್ನೂ ಜಾಸ್ತಿ ಕುದಿ ಏನು ಮಾಡೋದು, ತಲೆ ಸ್ನಾನ ಮಾಡಂಗಿಲ್ಲ, ಹಂಗಾಗಿ ಮಾಡಿಲ್ಲ. ಇಂಜೆಕ್ಷನ್ ಎಲ್ಲ ಮುಗಿದ್ಮೇಲೆ ಮಾಡಿಸ್ಕೊಂಡು ತಲೆ ತೊಳ್ಕೊಂಡ್ರೆ ಆಯ್ತು ಅಂತ. ಇನ್ನೂ ಮಳೆ ಬಂದಂದ್ರೆ ಇನ್ನೂ ಶೆಕೆ ಐತೆ ನೋಡ್ರಿ, ನಿಂತದ ಮಳೆ. ಅದೊಂದು ಇಂಜೆಕ್ಷನ್ ಮುಗಿಸ್ಕೊಂಡು, ಯಾಕೋ ನನ್ನ ಟೈಮೇ ಸರಿಗಿಲ್ಲ ಅಂತ ಒಂದ್ಸಲ ಶ್ರೀಶೈಲಕ್ಕೆ ಹೋದಕ್ಕೆ ನಾನು ಜಾತ್ರೆ ಮುಗಿಸ್ಕೊಳ್ಳಿ ಹಂಗೆ ಬಂದ್ಬಿಟ್ಟೆ. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಆರಾಮಿದ್ದಿಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿ ಏ ಫೋನು ನಾನೇ ಮಾಡಿದೆ, ಅವಾಗ ಗೊತ್ತಾಯಿತು. ಅವರೇನು ಕ್ಲಿಯರಾಗಿ ಯಾವುದು ಹೇಳಿದಿಲ್ಲ. ಆರಾಮಿಲ್ಲ ಅಂದಮೇಲೆ ಇರೋಕ್ಕಾಗಿಲ್ಲ ನಾನಂತೂ. ಅದರಲ್ಲಿ ಅಲ್ಲೊಂದು ಮನ್ಸು ಇಲ್ಲೊಂದು ಮನ್ಸು ಬೇಡ ಅಂತೇಳಿ ಅವತ್ತೇ ಬಂದ್ಬಿಟ್ವಿ ನಾವು. ಯಾವ ವಾರ ಇವತ್ತು, ಯಾವ ವಾರ ಇವತ್ತು ಶನಿವಾರ. ನಾ ಇವತ್ತಿನ ದಿನದ ಇವತ್ತಿನ ದಿನದಲ್ಲಿ ನಾವು ಇಷ್ಟೊತ್ತಿನಲ್ಲಿ ಭೀಮನ ಕೊಳದಾಗಿದ್ವಿ. ಇವತ್ತು ನಮ್ಮೂರಲ್ಲಿದ್ವಿ. ನಾವು ಬಂದಿದ್ದು ಸೋಮವಾರ, ಸೋಮವಾರನೇ ಬಂದ್ವಿ. ಸೋಮವಾರ ಆಯ್ತವಾರ ಬಂದ್ವಿ ನಾವು. ಇನ್ನು ನಾಳೆ ತೇರು ಅನ್ಲಿಕ್ಕೆ ಮಂಗಳವಾರ ತೇರು, ಸೋಮವಾರ ರಾತ್ರಿನೇ ಬಂದ್ಬಿಟ್ವಿ. ಹ್ಞೂ ಅಲ್ಲೇನೆಲ್ಲ ಸಣ್ಣ ಸಣ್ಣ ಕ್ಲಿಪ್ ತೊಗೊಂಡಿದ್ದೀನಿ, ಅದನ್ನ ಎಡಿಟ್ ಮಾಡೋಕ್ಕಾಗಿಲ್ಲ. ನನ್ನದ್ರಲ್ಲಿ ಒಂದಿಷ್ಟು ವೀಡಿಯೋ, ನಮ್ಮ ತಮ್ಮನದ್ರಲ್ಲಿ ಒಂದಿಷ್ಟು ವೀಡಿಯೋ ಅದಾವು, ಹಾಗಾಗಿ ಎಡಿಟ್ ಮಾಡೋಕ್ಕಾಗಿಲ್ಲ. ನೋಡ್ಬೇಕು, ನೋಡ್ತೀನಿ, ಮುಂದೆ ಮಾಡ್ತೀನಿ, ಎಡಿಟ್ ಮಾಡಾಕ್ತೀನಿ. ಆರಾಮಿಲ್ಲ ಅಂತ ಕ ಅವರೇನು ಏನಾಗಿಲ್ಲ, ಆರಾಮಿದಾರ, ನೀ ಆರಾಮ್ ಜಾತ್ರೆ ಎಲ್ಲ ಮುಗಿಸ್ಕೊಂಬ ಅಂದರು. ನನಗೆ ಸಮಾಧಾನ ಆಗಲಿಲ್ಲ, ಹಂಗಾಗಿ ಬಂದೆ. ಸೊ ಹೊಟ್ಟೆ ಇದಲ್ಲ, ಹಂಗಾಗಿ ಸೌಂಡ್ ಮದುವೆ ಇದಾವೆ ನಮ್ಮೂರಲ್ಲಿ ನಾಳೆ ನಾಲ್ಕೈದು, ಹಂಗಾಗಿ ಬ್ಯಾಂಡು ಎಲ್ಲ ಸೌಂಡ್ ಕೇಳಿಸ್ತದೆ. ಮಳೆ ಅಂತೂ ತಕ್ಕ ಮಟ್ಟಿಗೆ ಬಂದದ, ಆದ್ರೂ ಬ್ಯಾಸಿಗೆಲ್ಲ ಎಷ್ಟು ಮಳೆ ಬಂದ್ರೂ ಕಡಿಮೆನೆ. ಎಲ್ಲ ಮಂಡಳ ತಿಂದು ಇಂಜೆಕ್ಷನ್ ಮಾಡಿಸ್ಕೊಂಬರ್ತೀನಿ. ಫಸ್ಟ್ ಇಂಜೆಕ್ಷನ್ ಮುಗಿದ್ಬಿಟ್ರೆ ಅದೇನು ನಮ್ಮ ಮನೆ ನಾಯಿನೇ ಆದ್ರೂ ಇರಲಿ ಅಂತ ಅಷ್ಟೇ. ನಮ್ಮ ಕೇರ್ ನಾವು ತಗೋಬೇಕಾ ಆದಷ್ಟು. ಆಮೇಲೆ ಅದೇ ರುಚಿ. ಅವ ನನ್ ನನ್ ಕೂಡ ಜಾಸ್ತಿ ಆಟ ಆಡ್ತಾನ, ನನಗೆ ಸ್ವಲ್ಪ ಸಿಟ್ಟು ಮಾಡೋದು. ಹಂಗಾಗಿ ನಮ್ಮ ಮನೆಯವ್ರ ಮುಂದೆ ಒಂದು ಆ ಥರ ಮಾಡಂಗಿಲ್ಲ ಅವ. ನಮ್ಮ ಮನೆಯವ್ರಿಗೆ ಹಂಚ್ಕೊಂತ, ನನಗೆ ಹಂಚ್ಕೊಳಂಗಿಲ್ಲ. ಅದೇನೋ ಸಿಟ್ಟು ಬಂದಾಗ ಹಂಗ. ಇರ್ವಿ ಬ್ಯಾಸ್ಗಿ ಬಂತಂದ್ರೆ ಇರ್ವಿದೊಂದು ಕಾಟ. ಇದಕ್ಕೇನಾದ್ರೂ ಸೊಲ್ಯೂಷನ್ ಇದ್ರೆ ಹೇಳ್ರಿ. ಹಾಲು ಪ್ರತಿಯೊಂದಕ್ಕೂ ಇರ್ಬಿ, ನೀರು ಸಹ ಇರ್ಬೇಕು. ಅದ್ರಲ್ಲಿ ಅದಕ್ಕೆ ನೀರು ಒಂದು ಗಂಗಾಳದಲ್ಲಿ ನೀರು ಹಾಕಿಟ್ಟಿನಿ, ಪರವಾಗಿಲ್ಲ ಹೋಗ್ಯಾವ. ಹಂಗಾಗಿ ಇವಾಗ ಮೂರ್ನಾಲ್ಕು ದಿನ ಆಯ್ತು ನಾನು ಬ್ಲಾಗ್ ಮಾಡಿಲ್ಲ. ನನ್ನ ಮನೆಯವರು ವಿಡಿಯೋ ಎಡಿಟ್ ಮಾಡು ಆಗು ಅಂತ ಹೇಳ್ತಿದ್ರು, ನನಗೆ ಲಕ್ಷಣ ಇಲ್ಲ. ಯಾಕಂದ್ರೆ ಮನ್ಸಿಗೆ ಬೇಜಾರಾಯಿತು, ಏನಾಯ್ತಲ್ಲ ನಮ್ಗೆ ಅಂದರೆ. ಯಾಕಂದರೆ ಒಂದೊಂದು ಸಲ ಹೋದಾಗೆಲ್ಲ ಹಿಂಗೆ ಏನಾದರೂ ಒಂದು ಸಮಸ್ಯೆ ಅನಿಸ್ತದೆ. ಹಂಗಾಗಿ ಎಲ್ಲಿಗೆ ಹೋಗೋದು ಬ್ಯಾಡ ಅನ್ಸ್ಬಿಡ್ತದೆ. ಅದರಲ್ಲಿ ಇಬ್ಬರು ಹೋದ್ರೆ ಏನು ಅನ್ಸಲ್ಲ, ಒಬ್ರೊಬ್ಬರು ಹೋಗ್ತೀವಲ್ಲ, ಹಂಗಾಗಿ ಏನಾಯ್ತು ಏನೋ ಅನ್ನೋ ಬದಲು ಹಂಗಾಗಿ ಬೇಜಾರಾಯಿತು, ನಾನು ಹೋಗ್ಬಿಟ್ನಲ್ಲ ಹಿಂಗಾಯ್ತಲ್ಲ ಅಂತ. ಯಾಕೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂದರೆ ಸರಿಯಾಗಿ ಊಟ ಮಾಡಬೇಕು. ಇದ್ರಾಗ ಬ್ಯಾಸಿಗೆ ಇರೋದ್ರಿಂದ ಸರಿಯಾಗಿ ಊಟ ಮತ್ತು ನೀರು ಚೆನ್ನಾಗಿ ಕುಡಿಬೇಕು. ಅಂಗಡಿಯಲ್ಲಿ ಒಬ್ಬರೇ ಆಗಿರ್ತಾರಲ್ಲ, ಹಬ್ಬ ಬೇರೆ ಮುಂದೆ ಇತ್ತು, ಹಂಗಾಗಿ ಸ್ವಲ್ಪ ಕೆಲಸ ಜಾಸ್ತಿ, ಹಂಗಾಗಿ ಹಂಗಾಗಿರ್ಬೋದಂತ ಅನ್ಕೊಂಡಿದ್ದೀನಿ. ಸೌಂಡ್ ನೋಡಿ ನೋಡ್ರಿ ಎಷ್ಟು ಶೆಕೆ, ನೀರೆಲ್ಲ ಇನ್ನೂ ಶೆಕೆ ಜಾಸ್ತಿ ಆಕತ್ತದ ನೋಡ್ರಿ ಮಳೆ ಬಂದಂಗೆಲ್ಲ. ನಮ್ಮ ಅಡಿಗೆ ಮನೆ ನೋಡ್ರಿ, ಏನು ಕೆಲಸ ಮಾಡೋಕೆ ಮನ್ಸಿದ್ದಿಲ್ಲ ನನಗೆ. ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಏನು ಕೆಲಸ ಮಾಡೋಕೆ ಎಲ್ಲದಲ್ಲೇ ಹಂಗದಾವು ಕೆಲಸಗಳು. ಹ್ಞೂ ಇವತ್ತು ಸ್ವಲ್ಪ ಪರವಾಗಿಲ್ಲ, ನಮ್ಮ ಮನೆಯವ್ರು ಆರಾಮದಾರ. ಅಂದರೆ ಸ್ವಲ್ಪ ಮೆತ್ತಂದ ಊಟ ಮಾಡಂತ ಹೇಳ್ಯಾರ ಅಷ್ಟೇ. ಹಂಗಾಗಿ ರೊಟ್ಟಿ ಕೂಡ ಮಾಡಿಲ್ಲ ನಾನು, ಒಬ್ಬಕ್ಕಿಗೆ ಏನಂತೇಳಿ. ಹ್ಞೂ ಏನೋ ಹೇಳ್ಬೇಕಂತೆ. ಅದೇ ಕೆಲಸ ನೋಡ್ರಿ ಎಲ್ಲದೆಲ್ಲದಾವು, ಹೆಂಗೆ ಇಟ್ಟಿದಾಗ ಹಂಗದಾವು. ಅದರಲ್ಲಿ ನಮ್ಮ ಮನೆಯವರು ಹೊರಗಡೆ ಹೋಗಿದ್ರು, ಕಾರಿಗೆ ಹೋಗಿದ್ರು. ಹಂಗಾಗಿ ಏನು ಕೆಲಸನೂ ಆಗಂಗಿಲ್ಲ. ಮನ್ಯಾಗ ಬಂದಂಗೆಲ್ಲ ಕರೀತಾರೆ, ಹಂಗಾಗಿ ಬರಂಗೇ ಇಲ್ಲ ನಾನು. ಸುಮ್ಮನೆ ಇಲ್ಲ ಅಲ್ಲೇ ಇದ್ಬಿಟ್ರೆ ಆಯ್ತು, ಏನು ಯಾರು ಬರಲಿಲ್ಲ ಅಂದ್ರೂ ಅಲ್ಲೇ ಇದ್ಬಿಡ್ತೀನಿ. ಮಳೆ ಬಂದ್ರೂ ಇಷ್ಟು ಬೆವರು ಗೊತ್ತಿಲ್ಲ, ನಾನು ಮೊದಲೆಲ್ಲ ಇಷ್ಟು ಸೆಕೆ ಆಗ್ತಿದ್ದಿಲ್ಲ. ಇತ್ತೀಚೆಗೆ ನನ್ನ ಆಪ್ರೇಷನ್ ಆದಮೇಲೆ ವಿಪರೀತ ಸೆಕೆ, ಗಾಳಿ ಬೇಕೇ ಬೇಕು ಅನಿಸ್ತದೆ. ಹಂಗಾಗಿ ಏನು ಮಾಡಬೇಕು ಗೊತ್ತಾಗಿಲ್ಲ. ಬ್ಯಾಸಿಗೆ ಆದರೆ ಯಾಕೆ ಬರ್ತದೆ ಅನಿಸ್ಬಿಡ್ತದೆ ನನಗೆ. ಎಲ್ಲರಿಗೂ ಹಂಗೆ. ಅದರಲ್ಲಿ ನನಗೆ ಮೊದಲು ಇಷ್ಟು ಸೆಕೆ ಆಗ್ತಿದ್ದಿಲ್ಲ. ಸೊ ಇಂಜೆಕ್ಷನ್ ಮಾಡಿಸ್ಕೊಂಬರ್ತೀನಿ ಫಸ್ಟು, ಯಾಕಂದರೆ ಲೇಟ್ ಆಯಿತು, ಐದು ಗಂಟೆ ಆಯಿತು. ಅವ್ರು ಇರ್ತಾರೋ ಇಲ್ಲ ಸಿಸ್ಟರ್, ಆರು ಗಂಟೆ ಆಗೋದು ಸಿಸ್ಟರ್ ಇರ್ತಾರಿಲ್ಲ ನೋಡಿ ಬರ್ತೀನಿ, ಇಲ್ಲಾಂದರೆ ನಾಳೆ ಮಾಡಿಸ್ಕೊತೀನಿ. ಫಸ್ಟು ಇಂಜೆಕ್ಷನ್ ಮಾಡಿಸ್ಕೊಂಡು.
ಇದು ನೋಡ್ರಿ ನೈಟ್ ಒಂಬತ್ತು ಗಂಟೆ ಮೇಲೇ ಆಗದ. ಇವಾಗ ನಾನು ಪಾನಿಪುರಿ ತಿನ್ನಕತ್ತೀನಿ ನೋಡ್ರಿ. ಪಾನಿಪುರಿ ತಿನ್ನೋ ಹೊತ್ತ ನೋಡ್ರಿ, ಊಟ ಮಾಡೋ ಟೈಮ್ನಾಗ ಪಾನಿಪುರಿ ತಿನ್ನಕತ್ತೀನಿ. ಯಾಕಂದರೆ ನಮ್ಮ ಮನೆಯವ್ರು ಕಾರಿಗೆ ಹೋಗಿದ್ರಲ್ಲ, ಬರೋ ಮುಂದೆ ಏನು ತರಲಿ ಅಂತ ಕೇಳಿದರು. ಪಾನಿಪುರಿ ತೊಗೊಂಬರ್ರಿ ಅಂತ ಹೇಳಿದ್ದೆ ನಾನು. ಅವ್ರು ತೊಗೊಂಡು ಬಂದಾರ, ಆದರೆ ತಂದೀನಿ ಅಂತ ಅವರು ಹೇಳಿಲ್ಲ, ತೊಗೊಂಬಂದಿರೋದಂತ ನಾನು ಕೇಳಿಲ್ಲ. ಸೊ ಕಾರಲ್ಲೇ ಸೆರೆ ಸೆರೆ ಆಗ್ಬಿಟ್ಟವು, ನೋಡಿಲ್ಲ ನಾನು, ಕೇಳಿಲ್ಲಲ್ಲ. ಹಂಗಾಗಿ ಅಲ್ಲೇ ಆಮೇಲೆ ಏನೋ ನೋಡೋಕೆ ಹೋಗ್ಯಾರ, ಓ ಪಾನಿಪುರಿ ತೊಗೊಂಡು ಬಂದೀನಿ ಅಂತ ಅವಾಗ ಕೊಟ್ಟರು. ಹಂಗಾಗಿ ಊಟ ಮಾಡಿದ್ರೆ ಪಾನಿಪುರಿ ತಿನ್ನೋಕೆ ಆಗಂಗಿಲ್ಲ ಅಂಥೇಳಿ ನಮ್ಮ ಮನೆಯವ್ರಿಗೆ ಊಟ ಹಚ್ಕೊಟ್ಟು ನಾನು ಪಾನಿಪುರಿ ತಿಂತಾಯಿದ್ದೀನಿ. ಅವರು ತಿನ್ನಲ್ಲ, ನಾನಷ್ಟೇ ತಿಂತಾಯಿದ್ದೀನಿ. ಪಾನಿಪುರಿ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಹಾಗಾಗಿ ಊಟ ಬಿಟ್ಟು ಪಾನಿಪುರಿ ತಿಂತಾಯಿದ್ದೀನಿ ನೋಡಿರಿ ನಾನು ರಾತ್ರಿ ಒಂಬತ್ತು ಗಂಟೆಗೆ. ಅಡುಗೆ ಎಲ್ಲ ಹಂಗೆ ಅದ, ಮತ್ತು ಇದು ವೇಸ್ಟ್ ಆಗಿಬಿಡ್ತದೆ ಅಂಥೇಳಿ ಸಾಯಂಕಾಲ ತಿಂದರೆ ಚೆನ್ನಾಗಿರ್ತದೆ, ಆದರೆ ಏನು ಮಾಡೋದು, ಇರಲಿ ಅಂತ ಪಾನಿಪುರಿ ತಿಂದೆ ನೋಡಿರಿ.
ಯಾರಿಗೆಲ್ಲ ಪಾನಿಪುರಿ ಇಷ್ಟ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಾನು ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.